Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಮರ ತೆಂಗಿನ ಮರ ಇರುವ ಜಾಗದಲ್ಲಿ ಎಷ್ಟು ಅಡಿ ಬಿಟ್ಟು ಅಡಕೆ ಮರವನ್ನು ನೆಡಬೇಕು ಎನ್ನುವ ಇವತ್ತಿನ ಮಾಹಿತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ತೆಂಗಿನ ಮರ ಇದೆ. ಇದರಿಂದ ಎಷ್ಟು ಅಡಿ ಬಿಟ್ಟು ನೆಡಬೇಕೆಂದರೆ, ಇಲ್ಲ ಅಂದರೂ ಏಳು ಎಂಟು ಅಡಿ ನೆಡಬೇಕು. ಹಾಗೆ ನೆಟ್ಟರೆ ಫಲ ಚೆನ್ನಾಗಿ ಬಿಡುತ್ತೆ. ಇಲ್ಲಿ ನೋಡಿ ನೆಟ್ಟವ್ರೆ ಇವರು. ನೋಡಿ ನೋಡಿ ಇವರು ನಾಲ್ಕರಿಂದ ಐದು ಅಡಿ ಬುಟ್ಟಿ ನೆಟ್ಟವ್ರೆ. ಇದು ಬೆ ಚೆನ್ನಾಗಿ ಗಿಡ ಬರುತ್ತೆ, ಆದರೆ ಫಲ ಬಿಡೋಲ್ಲ. ತೆಂಗಿನ ಮರ ಬಿಡುತ್ತೆ, ಅಡಕೆ ಮರ ಬಿಡೋದಿಲ್ಲ. ತೆಂಗಿನ ಮರದ ಪಕ್ಕದಲ್ಲಿದ್ದರೆ ಯಾವುದೇ ಫಲವೂ ಆಗೋದಿಲ್ಲ, ಅದು ತಿಳ್ಕೊಳ್ಳಿ. ಅದೇ ತೆಂಗಿನ ಮರದಲ್ಲಿ ಎಲೆಂಬು ಮೆಣಸು ಬಸುರಾಗುತ್ತೆ. ಅದು ಅಡಿಕೆ ಮರ ಗಿಡಿಕೆ ಮರ ಪಕ್ಕದಲ್ಲಿ ನೆಟ್ಟರೆ ಆಗಲ್ಲ. ನೋಡಿ ಏಳು ಎಂಟು ಅಡಿ ಇಲ್ಲಿ ನೋಡಿ, ಇದು ಸರಿಯಾಗಿ ನೆಟ್ಟವ್ರೆ. ಇಲ್ಲಿ ನೋಡಿ, ಇಲ್ಲಿ ಏಳಿಂದ ಇಷ್ಟು ಗ್ಯಾಪ್ ಇರಬೇಕು. ಇನ್ನೂ ಒಂದು ಅಡಿ ಈ ಕಡೆಗೆ ನೆಟ್ಟರು ಏನಾಗಲ್ಲ, ಆದರೆ ಇಷ್ಟಂತೂ ನೆಡೋಕೆ ಹೋಗ್ಬಾರ್ದು. ಇಷ್ಟು ಮಿನಿಮಮ್ ಅಂದ್ರೂ ಇನ್ನೂ ಒಂದು ಒಂದೂವರೆ ಅಡಿ ಈ ಕಡೆಗೆ ನೆಟ್ಟರು ಏನಾಗಲ್ಲ ಮರವ, ಅಡಿಕೆ ಮರವ. ಆಗ ಚೆನ್ನಾಗಿ ಫಲ ಬಿಡುತ್ತೆ. ಇಲ್ಲಿ ನೋಡಿ, ಈ ಲೈನು ಈ ಲೈನು ಇದೇ ಪಕ್ಕದಲ್ಲಿ ಇಟ್ಟಿದ್ದಾರೆ. ಆದರೆ ಇಲ್ಲಿ ಎರಡು ಮರ ಮಾತ್ರ ಚೆನ್ನಾಗಿ ಫಲ ಬಿಡಲ್ಲ. ಇವು ಮರದ ಪಕ್ಕದಲ್ಲಿ ಇರುವುದರಿಂದ ನಮಗೆ ಫಲವನ್ನು ಬಿಡೋದಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದು ಒಂದು ಆರು ಅಡಿ ಬುಟ್ಟಿ ಇಲ್ಲೊಂದು ನೆಟ್ಟಿದ್ದೀವಿ. ಇಲ್ಲಿ ನೆಟ್ಟಿದ್ರು ಆಗೋದು. ಇದೊಂದು ಸ್ವಲ್ಪ ಈ ಕಡೆ ಬರಬೇಕಾಯ್ತು. ನೋಡಿ, ಇದು ಮರದ ಪಕ್ಕಕ್ಕೆ ಜಾಸ್ತಿ ಆಯಿತು. ಅದರಿಂದ ಅದು ಒಂದು ಸ್ವಲ್ಪ ಈ ಮರ ಆ ಕಡೆಗೆ ನೆಟ್ಟು ಈ ಮರ ಇಲ್ಲಿ ನೆಟ್ಟಿದರೆ ಇವೆರಡು ಫಲ ಚೆನ್ನಾಗಿ ಬಿಡ್ತಿದ್ವು. ಇಲ್ಲಿ ಇವರು ತಪ್ಪು ಕೆಲಸ ಮಾಡಿದ್ದಾರೆ. ನೋಡಿ, ಇದು ಅಷ್ಟೇ ಡಿಸ್ಟೆನ್ಸ್ ಒಂದೇ ಸಾಕಾಗಿರ್ತಿತ್ತು. ಇದು ಈ ಮರ ನೆಡ್ದೋದಿದ್ರು ಆಗೋದು. ಈ ಸೊಸೆ ಐತಲ್ಲ, ಇದನ್ನು ನೆಡ್ದೋದ್ರು ಆಗೋದು. ಇದು ಜಾಸ್ತಿ ಹತ್ತಿರ ಆಯಿತು. ಇಲ್ಲಿ ನೋಡಿ, ಇದು ಇಲ್ಲಿ ಇದು ಕರೆಕ್ಟಾಗಿ ನೆಡವ್ರೆ. ಇದೊಂದು ಇದ್ದಿದ್ರೆ ಸಾಕಾಯ್ತಿತ್ತು, ಈ ಮರ ಏನು ಬೇಕಾಗಿರಲಿಲ್ಲ. ನೋಡಿ, ಈ ಲೈನು ಚೆನ್ನಾಗಿ ನೆಟ್ಟಿದ್ದಾರೆ. ನೋಡಿ, ಚೆನ್ನಾಗೂ ಬಂದೈತೆ ಸೊಸಿ. ನೋಡಿ, ಡಿಸ್ಟೆನ್ಸ್ ಮಿನಿಮಮ್ ಇನ್ನೊಂದು ಅಡಿ ಈ ಕಡೆಗೆ ಬಂದರು ಸಿಕ್ ಬರ್ಬೋದಾಯಿತು. ಇಷ್ಟಾರು ಮಿನಿಮಮ್ ಅಂದರೆ ಇನ್ನೊಂದೂವರೆ ಅಡಿ ಈ ಕಡೆಗೆ ನೆಟ್ಟರೆ ಏನಾಗಲ್ಲ, ಇಷ್ಟಿದ್ರೆ ಏನೂ ಆಗಲ್ಲ, ಚೆನ್ನಾಗಿ ಫಲ ಬಿಡುತ್ತೆ ಎಂದು ಹೇಳುತ್ತೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎನ್ನುತ್ತಾ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.